ಸ್ನೇಹಿತರೆ, ಮೋದಿ ಸರ್ಕಾರದ ಈ ಯೋಜನೆ ಮೂಲಕ ಪ್ರತಿ ತಿಂಗಳ 6,000 ಹಣವನ್ನ ನೀವು ಉಚಿತವಾಗಿ ಪಡಿಬಹುದು. ನೇರವಾಗಿ 6,000 ರೂಪಾಯಿ ಹಣ ಏನಿರುತ್ತೆ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗುತ್ತೆ. ಹಾಗಾದ್ರೆ ಮೋದಿ ಸರ್ಕಾರದ ಈ ಯೋಜನೆ ಯಾವುದು, ಇದರ ಒಂದು ಬೆನಿಫಿಟ್ ಅನ್ನ ಪಡೆಯೋದು ಹೇಗೆ, ಸಂಪೂರ್ಣವಾದಂತಹ ಮಾಹಿತಿಯನ್ನ ನೋಡೋಣ. ಅಂದ್ರೆ ಯಾವ ದಾಖಲಾತಿಗಳು ಬೇಕಾಗುತ್ತೆ, ಮತ್ತೆ ಮೋದಿ ಸರ್ಕಾರದ ಈ ಒಂದು ಯೋಜನೆ ದೇಶದ ಜನರಿಗೆ ಒಳಿತನ್ನು ಉಂಟು ಮಾಡುವ ಉದ್ದೇಶದಿಂದ ಜಾರಿಗೆ ತಂದಿರುವಂತದ್ದು. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಅರ್ಜಿ ಸಲ್ಲಿಸುವಂತ ವಿಚಾರದಿಂದ ಹಿಡಿದು ಯಾವ ದಾಖಲಾತಿಗಳು ಬೇಕು, ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಬಹುದು, ವಯಸ್ಸು ಎಷ್ಟಿರ್ಬೇಕು, ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನೋಡೋಣ. ಮತ್ತೆ ನಿಮಗೆ ಪ್ರತಿ ತಿಂಗಳ 6,000 ರೂಪಾಯಿ ಹಣ ನಿಮ್ಮ ಅಕೌಂಟ್ಗೆ ಯಾವ ರೀತಿ ಬರುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಸ್ಟೋರಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಮೋದಿ ಸರ್ಕಾರ ಏನಿದೆ ಈ ರೀತಿಯಾಗಿ ಎಷ್ಟೋ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ, ಅದರ ಬೆನಿಫಿಟ್ ಅನ್ನ ಕೂಡ ಜನಗಳು ಪಡಿತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ನೀವು ಕೂಡ ಈ ಒಂದು ಯೋಜನೆ ಬಗ್ಗೆ ತಿಳ್ಕೊಳ್ಳಿ. ಈ ಒಂದು ಯೋಜನೆಯಿಂದ ಪ್ರತಿ ತಿಂಗಳ 6,000 ಹಣವನ್ನ ಪಡಿಬಹುದು. ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲ ಇದರಲ್ಲಿ. ಸೊ ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಪ್ರತಿಯೊಬ್ರು ಕೂಡ ನಿಮ್ಗೆ ನಿಮ್ಮ ಖಾತೆಗೆ ಈ ಒಂದು ಯೋಜನೆ ಮೂಲಕ ಹಣ ಜಮಾ ಆಗುತ್ತೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಪ್ರತಿಯೊಬ್ರು ಈ ಒಂದು ಮಾಹಿತಿಯನ್ನ ನೋಡುವ ಮುಂಚಿತವಾಗಿ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಡ್ತಾ ಹೋಗಿ, ಮತ್ತೆ ಜೊತೆಗೆ ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೆ ನೋಡಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಮೋದಿ ಸರ್ಕಾರದ ಈ ಯೋಜನೆ ಯಾವುದು, ನೀವು ಕೂಡ 6,000 ಹಣವನ್ನ ಪಡಿಬೇಕಂದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ಸಂಪೂರ್ಣವಾದಂತಹ ಡೀಟೇಲ್ಸ್ ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಪ್ರತಿಯೊಬ್ರು ಅಂದ್ರೆ ಪ್ರತಿ ತಿಂಗಳ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಬಹಳಷ್ಟು ಮಂದಿಗೆ ಈ ಒಂದು ಯೋಜನೆ ಗೊತ್ತಿರ್ಬೋದು ಅಥವಾ ಗೊತ್ತಿರದೇನೆ ಇರ್ಬೋದು. ಯಾಕಂದ್ರೆ ಪ್ರತಿಯೊಬ್ರು ಇದರ ಒಂದು ಲಾಭವನ್ನ ಪಡೆಯೋದಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಕೆಲಸ ಮಾಡ್ತಿರುವಂತವರಾಗಿರ್ಬೋದು, ಈ ಒಂದು ಯೋಜನೆಯ ಬೆನಿಫಿಟ್ ಗಳನ್ನ ಪಡಿಬಹುದು. ಅಂದ್ರೆ ಕೂಲಿ ಕೆಲಸ ಮಾಡೋದ್ರಿಂದ ಹಿಡಿದು ರೈತರಾಗಿರ್ಬೋದು, ಅಥವಾ ಗಾರೆ ಕೆಲಸ ಮಾಡುವಂತವರಾಗಿರ್ಬೋದು, ಮಹಿಳೆಯರು ಏನು ಟೈಲರಿಂಗ್ ಮಾಡುವಂತ ಆಗಿರ್ಬೋದು, ಮಹಿಳೆಯರು ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಏನು ವಯೋಮಿತಿ ಏನ್ ಕೊಟ್ಟಿದಾರಪ್ಪ ಅಂತಂದ್ರೆ 18 ವರ್ಷ ತುಂಬಿದಂತ ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಪ್ರತಿಯೊಬ್ರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. 18 ವರ್ಷ ತುಂಬಿರ್ಬೇಕು, ಮತ್ತೆ ಇದ್ರ ವಯೋಮಿತಿ ಬಂದು ನಿಮಗೆ 55 ವರ್ಷದ ಒಳಗಡೆ ಇರ್ಬೇಕಾಗುತ್ತೆ. ಈ ಒಂದು ವಯಸ್ಸಿನವರು ಏನಿದ್ದಾರೆ ಪ್ರತಿಯೊಬ್ರು ಅರ್ಜಿಯನ್ನ ಸಲ್ಲಿಸಬಹುದು. ಸ್ತ್ರೀಯರು ಪುರುಷರು ಭೇದ ಭಾವ ಇಲ್ಲದೆ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಏನು ರೈತರಾಗಿರ್ಬೋದು, ಗಾರೆ ಕೆಲಸ ಮಾಡುವಂತವ್ರು, ಕೂಲಿ ಕೆಲಸ ಮಾಡುವಂತವ್ರು, ರಿಕ್ಷಾ ತುಳಿಯುವಂತವರಾಗಿರ್ಬೋದು, ಪ್ರತಿಯೊಬ್ರು ಮಹಿಳೆಯರು ಪುರುಷರು ಎಲ್ಲರೂ ಈ ಸ್ಕೀಮ್ಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು 6,000 ರೂಪಾಯಿ ನಿಮ್ಗೆ ಯಾವ ರೀತಿ ಬರುತ್ತಪ್ಪ ಅಂತಂದ್ರೆ, ಒಂದೇ ಮನೆಯಲ್ಲಿ ಇಬ್ರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ 6,000 ಹಣ ಬರುತ್ತೆ. ಅಂದ್ರೆ ಪ್ರತಿಯೊಬ್ಬರಿಗೂ 3,000 ರೂಪಾಯಿ ಹಣ. ಅಂದ್ರೆ ಗಂಡ ಹೆಂಡತಿ ಇಬ್ರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಪ್ರತಿ ತಿಂಗಳ ನಿಮಗೆ 6,000 ಹಣ ಬರ್ತಾ ಇದೆ. ಹಾಗಾದ್ರೆ ಈ ಒಂದು ಮೋದಿ ಸರ್ಕಾರದ ಈ ಒಂದು ಯೋಜನೆ ಯಾವುದು ಅನ್ನೋದ್ರ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಈ ಒಂದು ಮೋದಿ ಸರ್ಕಾರದ ಯೋಜನೆ ಅಂತಂದ್ರೆ ಇದು ಈ ಶ್ರಮ ಕಾರ್ಡ್ ಅಂತ. ಹೌದು ಸ್ನೇಹಿತರೆ, ಈ ಒಂದು ಕಾರ್ಡ್ ಇದ್ರೆ ಸಾಕು, ನಿಮಗೆ ಪ್ರತಿ ತಿಂಗಳ ಪ್ರತಿಯೊಬ್ಬರಿಗೂ 3,000 ರೂಪಾಯಿ ಹಣ ಬರುತ್ತೆ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಗೊತ್ತಿಲ್ಲಪ್ಪ ಅಂತಂದ್ರೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಬೇಕಾದ್ರೆ ನಿಮ್ಮ ಹತ್ರ ಯಾವ್ಯಾವ ದಾಖಲಾತಿಗಳು ಇರಬೇಕು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಬೇಕಾದ್ರೆ ನಿಮ್ಮ ಹತ್ರ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಇಷ್ಟೇ ಎರಡು ಮೇನ್ ಡಾಕ್ಯುಮೆಂಟು, ಅದ್ರ ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ಒಂದೆರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಇದ್ರೆ ಸಾಕು. ಇಷ್ಟು ನಿಮ್ಗೆ ಡಾಕ್ಯುಮೆಂಟ್ಗಳು ಇದ್ರೆ ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಬೋದು. ಹಾಗಾದ್ರೆ ನಿಮ್ಗೆ ಈ ಶ್ರಮ ಕಾರ್ಡ್ ಅನ್ನ ಎಲ್ಲಿ ಮಾಡಿಸ್ಬೇಕು ಸರ್ ಅಂತ ಕೇಳ್ಬಹುದು. ಈ ಶ್ರಮ ಕಾರ್ಡ್ ಅನ್ನ ನೀವು CSC ಸೆಂಟರ್ಗಳಲ್ಲಿ ಮಾಡಿಸ್ಬೋದು. ಅದ್ರ ಜೊತೆಗೆ ಕರ್ನಾಟಕ 1, ಬೆಂಗಳೂರು 1, ಗ್ರಾಮ 1, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ನೀವು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಬೋದು. ಅದಿಲ್ಲಪ್ಪ ಅಂತಂದ್ರೆ ಆನ್ಲೈನ್ ನಲ್ಲಿ ಕೂಡ ನೀವು ಈ ಶ್ರಮ ಕಾರ್ಡ್ ಅಂತ ಜಸ್ಟ್ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಸಾಕು, ನಿಮ್ಗೆ ಈ ಶ್ರಮ ಕಾರ್ಡಿನ ಒಂದು ಅಪ್ಲೈ ಮಾಡೋದಕ್ಕೆ ಆಪ್ಷನ್ ಬರುತ್ತೆ. ಅಲ್ಲಿಂದ ಕೂಡ ನೀವು ಆ ಒಂದು ವೆಬ್ಸೈಟ್ ಮುಖಾಂತರ ನೀವೇ ಅಪ್ಲೈ ಮಾಡ್ಬೋದು. ಇಲ್ಲಿ ಪ್ರತಿಯೊಬ್ರು ಅರ್ಜಿಯನ್ನ ಸಲ್ಲಿಸಬಹುದು. ಎಲ್ಲಾ ಜಾತಿಯವರು, ಜನಾಂಗದವರು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ. ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ಪ್ರತಿ ತಿಂಗಳ ನಿಮಗೆ ಗಂಡ ಹೆಂಡತಿಗೆ 6,000 ಹಣ ಬರುತ್ತೆ. ಅಂದ್ರೆ ಪ್ರತಿಯೊಬ್ಬರಿಗೆ 3,000. ಹಾಗಾದ್ರೆ ಈ ಒಂದು 6,000 ಹಣವನ್ನ ಪಡಿಬೇಕಾದ್ರೆ ಕೆಲವೊಂದು ಕಂಡೀಷನ್ಗಳಿವೆ. ಏನ್ ಕಂಡೀಷನ್ ಅಪ್ಪ ಅಂತಂದ್ರೆ, ಈ ಒಂದು 6,000 ಅಂದ್ರೆ ಪ್ರತಿಯೊಬ್ಬರಿಗೆ 3,000 ಹಣ ಏನಿರುತ್ತೆ, ಇದು ನಿಮಗೆ ಈ ಕಾರ್ಡನ್ನ ಮಾಡಿಸಿದ ನಂತರ ಬರೋದಿಲ್ಲ. ನಿಮಗೆ 60 ವರ್ಷ ಯಾವಾಗ ತುಂಬುತ್ತೆ, ಆ ಒಂದು 60 ವರ್ಷ ತುಂಬಿದ ನಂತರ ಪ್ರತಿ ತಿಂಗಳ 3,000 ರೂಪಾಯಿ ಹಣ, ಗಂಡ ಹೆಂಡತಿಗೆ 6,000 ಹಣ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಹೌದು ಸ್ನೇಹಿತರೆ, ಹಾಗಾದ್ರೆ ನೀವು ಲೇಟ್ ಮಾಡೋದ್ ಬೇಡ. ಮೋದಿ ಸರ್ಕಾರದ ಈ ಒಂದು ಈ ಶ್ರಮ ಕಾರ್ಡ್ ಒಂದು ಇದ್ರೆ ಸಾಕು, ನೀವು ಪ್ರತಿ ತಿಂಗಳ ಗಂಡ ಹೆಂಡತಿ 3-3 ಸಾವಿರ 6,000 ಹಣವನ್ನ ನೀವು ಪಡೆದುಕೊಳ್ಬಹುದು.